ನಮ್ಮನ್ ತುಲ್ಲು ಯಾರ್ದು ನಂಬರ್ ಬೇಕು ರಂಡಿ ಮಗನೇ ನಿನಗ?
ಏಯ್ ನಿನ್ನ ಅಮ್ಮನ್ ಜಾತಿ
ನಿನ್ನ ನಮ್ಮನ್ ತುಲ್ಲು ನೀನ್ ಯಾಕೆ ನಿಮ್ಮ ಅವಕ್ ಎದಕ್ ನೀ ಹುಟ್ಟಿಯೋ ರಂಡಿ ಹೊಡೆದವನೆ? ನಿನ್ನ ನಮ್ಮನ್ ತುಲ್ಲಾಗ ನನ್ನ ತುಣ್ಣಿ ಇಡ, ನಿನ್ನ ಅವನ್ ತುಲ್ಲಾಗ ಎಮ್ಮಿ ತುಣ್ಣಿ ಇಡ, ನಿನ್ನ ಅವನ್ ತುಲ್ಲಾಗ ಕತ್ತಿ ತುಣ್ಣಿ ಹಾಕ, ರಂಡಿ ಹೊಡೆದವನೇ ಬಂದ್ ಹಡಸ್ತೀನಿ ನಿನ್ನ ನಮ್ಮನ್ ತುಲ್ಲು ನಿಂದು. ಏನ್ ರಂಡಿ ಮಗ ದೊಡ್ಡ ಡಾನ್ ಸುಳಿ ಮಗ, ನಿನ್ನ ನಮ್ಮನ್ ತುಲ್ಲು ಮಂದಿದ್ ಎಲ್ಲಾರ್ದು ಇದು ಕೇಳ್ಕೊತ್. ಏ ನಿನ್ನ ನಮ್ಮನ್ ತುಲ್ಲು ಬಾಯಿ ಮುಚ್ಚು ರಂಡಿ ಮಗನೇ. ಏಯ್ ಬಾಯಿ ಮುಚ್ಚ ರಂಡಿ ಹೊಡೆದವನೇ, ಏನ್ ದೊಡ್ಡ ಡಾನ್ ಡಾನ್ ಆಗ್ಯಾ ನಿನ್ನ ನಮ್ಮನ್ ತುಲ್ಲು? ಬಂದ್ ಪಕ್ಳಾಗ ಒಂದ್ ಹೊಡೆದ್ರೆ ಬೋಸುಡಿ ಮಗನೇ 3 ದಿನ 3 ದಿನ ನಿಂದ್ರಲ್ ರಂಡಿ ಹೊಡೆದವ್ರೆ. ನಿಮ್ಮ ಅವು ತುಲ್ ನಿಮ್ದು.
ಓಡೋದು.
ರಂಡಿ ಮಕ್ಕಳ ದೊಡ್ಡ ಡಾನ್ ಆಗಿ ನಂಬರ ಮತ್ತ ಅಡ್ರೆಸ್ ಕಳ್ಸ ದೊಡ್ಡವಾಗಿ ನಿನ್ನ ನಮ್ಮನ್ ತುಲ್ಲು ನಿಂದು.
ಯಾಕೆ ಬೈದಾಡ್ಕೋತೀರ? ಏನಕ್ಕೆ ನೀವೆಲ್ಲ ಬೈದಾಡ್ಕೋತೀರ?
ಅಯ್ಯೋ ನಿನ್ನ ಅಮ್ಮನ್ ತುಲ್ನಾಕೆ.
ಇವತ್ತು ಏನಕ್ಕೆ ಬೈದಾಡ್ಕೋತೀರ?
ನೀನ್ ನಮ್ಮನ್ ತುಲ್ಲಾಗ ನನ್ನ ತುಣ್ಣಿ ಇಡ ರಂಡಿ ಹೊಡೆದವನೇ. ಏ ನೀನ್ ನಮ್ಮನ್ ತುಲ್ಲು, ನನ್ ತುಣ್ಣೆ ಹುಟ್ಟಿ ರಂಡಿ ಹೊಡೆದವನೇ ನೀನು. ಹೋಗ್ ನಿಮ್ಮ ಅವ್ವ ಕೇಳು, 2 ರೂಪಾಯಿ ಕೊಟ್ಟಿದ್ದ ನಿಮ್ಮ ಅವ್ಗ ಹೋಗ್ ಕೇಳು ನಿನ್ನ ನಮ್ಮನ್ ತುಲ್ಲು ನಿಂದು.
ಏನಕ್ಕೆ ಬೈದಾಡ್ಕೋತೀರ ನೀವೆಲ್ಲ?
ರಂಡಿ ಮಗನೇ.
ಇವತ್ತು ಬುದ್ಧ ಪೂರ್ಣಿಮೆ, ಯಾರು
ಪಾಪ ಅವನು ಮದುವೆಯಾಗಿ 2 ದಿವಸ ಆಗಿದ್ದು ಪ್ರಸ್ಥಾನ ಆಗ್ಲಿಲ್ಲ ಅಂತ ಟೆನ್ಷನ್ ಅಲ್ಲಿ ಇದ್ದಾನ ಅವನು.
ಏ ಹಾಟ್ರ ಬುದ್ಧಗ
ಪಾಪ, ಬಿಟ್ಟು ಬಿಡಿ ಅವನ್ನ.
ಯಾಕೆ ನೀವೆಲ್ಲ ಬೈದು?
ಬೇಡ, ಎಲ್ಲ ಬೇಡ.
ತುಲ್ಲ ನಮ್ಮೂರ್ ಭಾಷೆ ಅಲ್ಲ ರೆಡ್ಡ ಇವ ನಮ್ಮ 3 ದಿನ ಬೈಗಳು ಕೇಳಿಲಿ ರಂಡಿ ಹುಡ್ದವ. ಅವ್ರ ಅವನ್ ತುಲ್ಲಾಗ ಎಮ್ಮಿ ತುಣ್ಣಿ ಇಡ ರಂಡಿ ಮಗ ಬಂದ್ ಹಡಸನ ಅವ್ರ ಅವ್ರ ತುಲ್ಲೊಂದು.
ಅಲ್ಲ ವಸಂತ ಅವ್ರೆ, ವಸಂತ ಅವ್ರೆ, ವಸಂತ ಅವ್ರೆ, ಅವ್ನು ತುಂಬಾ ಬೇಜಾರಲ್ಲಿದ್ದಾನೆ. ಅವನಿಗೆ ಸುಮತಿ ಪೃಷ್ಠ ಭಾಗವನ್ನು ಮುಟ್ಲಿಕ್ಕೆ ಆಗ್ಲಿಲ್ಲ ಅಂತ ಬೇಜಾರಂತೆ. ನೀವು ಬೈಬೇಡಿ ಪಾಪ ಅವನಿಗೆ.
ನೋಡಿ, ಹೆಸರೆಲ್ಲ ತಕೊಂಡು ನೀವು ಈ ರೀತಿ ಎಲ್ಲ ಮಾಡೋದು ನನಗೆ ಸಭ್ಯ ಅನಿಸೋದಿಲ್ಲ.
ಏ ಗುರು,
ಆ
ಏ
ಏ ಕೃಷ್ಣ.
ಗುರು, ಆ ಗುರು, ಏ ಕರಸೆ.
ಕರ ಸೇವಕರು ಬಂದ್ರಪ್ಪ, ಎಲ್ಲಾರು ಸುಮ್ನೆ ಅಲ್ಲಿ.